ಹಾಯ್, ನಮಸ್ಕಾರ ಸ್ನೇಹಿತರೆ, Knowledge is power YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನಿಂದ ಕರ್ನಾಟಕ TETಗೆ ಆನ್ಲೈನ್ ಅಪ್ಲಿಕೇಶನ್ ಹಾಕಲು ಅವಕಾಶ ಕಲ್ಪಿಸಲಾಗಿದೆ. ಆದರೆ ಇಲ್ಲಿ ಒಂದು ಗಮನಿಸಬೇಕಾದಂಥ ಒಂದು ಬಹುಮುಖ್ಯ ಅಂಶ ಇದೆ. ಇದರೊಂದಿಗೆ ಇಲಾಖೆ ಅಭ್ಯರ್ಥಿಗಳ ಹಲವಾರು ದಿನಗಳ ಒಂದು ಗೊಂದಲಕ್ಕೆ ಒಂದು ಸ್ಪಷ್ಟ ಸಂದೇಶವನ್ನು ನೀಡಿದೆ. ಅಭ್ಯರ್ಥಿಗಳಲ್ಲಿ ಒಂದು ಗೊಂದಲ ಇತ್ತು, ಏನಂತಂದರೆ B.Ed ಆದವರು ಕೂಡ PSTR ಅಂದರೆ 1ರಿಂದ 5ನೇ ತರಗತಿ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಅರ್ಜಿ ಸಲ್ಲಿಸ್ಬೋದಾ, ನಾವು ಕೂಡ ನೇಮಕಾತಿ ಹೊಂದ್ಬೋದಾ, ನಮ್ಗೆ ಅರ್ಹತೆ ಇದೆಯಾ ಅಂತೇಳಿ ಒಂದು ಗೊಂದಲ ಇತ್ತು. ಆದರೆ ಶಿಕ್ಷಣ ಇಲಾಖೆ ಕರ್ನಾಟಕ TET 2025ರ ಅರ್ಜಿ ಆಹ್ವಾನದೊಂದಿಗೆ ಅದಕ್ಕೆ ತೆರೆ ಎಳೆದಿದೆ. ನೀವು ಅರ್ಜಿ ತುಂಬುವಾಗ ನಿಮ್ಮ ಶೈಕ್ಷಣಿಕ ಅರ್ಹತೆ B.Ed ಮಾತ್ರ ಆಗಿದ್ದರೆ, ಅಂದರೆ ನೀವು D.Ed ಮಾಡಿಲ್ಲದೆ B.Ed ಮಾತ್ರ ಆಗಿದ್ದರೆ, ನೀವು ಎಲಿಜಿಬಿಲಿಟಿ ಟೆಸ್ಟ್ ಪೇಪರ್ ಅಂತ ಇದೆ, ಅಲ್ಲೋಗಿ ನೀವು ಪತ್ರಿಕೆ ಒಂದನ್ನು ಸೆಲೆಕ್ಟ್ ಮಾಡಿದರೆ ಸೆಲೆಕ್ಟ್ ಆಗೋದಿಲ್ಲ. ಅಧಿಸೂಚನೆ ಪ್ರಕಾರ ನೀವು ಪತ್ರಿಕೆ ಒಂದಕ್ಕೆ ಅರ್ಹರಲ್ಲ ಅಂತ ತೋರಿಸುತ್ತೆ. ಅಂದರೆ ಯಾರೆಲ್ಲ ಈಗ ಆಲ್ರೆಡಿ ಅಪ್ಲೈ ಮಾಡ್ತಾ ಇದ್ದೀರಾ, ಮಾಡಿದ್ದೀರಾ, ಅವ್ರಿಗೆ ಅದು ಅನುಭವಕ್ಕೆ ಬಂದಿರುತ್ತೆ. ಹಾಗಾಗಿ ಒಂದು ಸ್ಪಷ್ಟವಾಗಿದೆ, B.Ed ಆಗಿರೋರು ಪತ್ರಿಕೆ ಒಂದಕ್ಕೆ ಈ ಸರಿ ಅರ್ಹರಲ್ಲ. ಹಾಗಾಗಿ ಇನ್ನು PSTR ಅರ್ಹತೆಯನ್ನು ಕೂಡ ಅವರು ಕಳ್ಕೊಂಡಂತೆ ಆಗುತ್ತೆ. ಕೆಲವ್ರಿಗೆ ಏನಾಗ್ತಾ ಇದೆ, ಫಸ್ಟ್ ಪೇಪರ್ ಮತ್ತು ಸೆಕೆಂಡ್ ಪೇಪರ್ನ ಅಪ್ಲೈ ಮಾಡೋಕ್ಕೆ ಹೋದಾಗ ಅಲ್ಲಿ not eligible ಅಂತ ತೋರಿಸ್ತಾ ಇದೆ. ಅದಕ್ಕೆ ಕಾರಣ ಏನು ಅಂತಂದರೆ, ನೀವು ನಿಮ್ಮ ಎಜುಕೇಷನ್ ಡೀಟೇಲ್ಸನ್ನು ಫಿಲ್ ಮಾಡುವಾಗ ಒಂದಾದ ನಂತರದಲ್ಲಿ ಒಂದನ್ನು ಫಿಲ್ ಮಾಡಬೇಕಾಗುತ್ತೆ. ಏನಂತಂದರೆ ಇಲ್ಲಿ SSLC, PUC, ಡಿಗ್ರಿದು ಮತ್ತು B.Edದು ಡೀಟೇಲ್ಸನ್ನು ಕೇಳಿದ್ದಾನೆ. ಅಲ್ಲಿ ಏನು ಮಾಡಬೇಕು, SSLC ಮುಂದೆ ಕ್ಲಿಕ್ ಮಾಡಿದ ನಂತರದಲ್ಲಿ ಅದರ ಡೀಟೇಲ್ಸನ್ನು ಫಿಲ್ ಮಾಡಬೇಕು. ಅದಾದ ನಂತರದಲ್ಲಿ PUC ಮುಂದೆ ಕ್ಲಿಕ್ ಮಾಡಿ ನಿಮ್ಮ PUCಯ ಏನು ಡೀಟೇಲ್ಸ್ ಇದೆ ಅದನ್ನೆಲ್ಲ ಫಿಲ್ ಮಾಡಿ, ನಂತರದಲ್ಲಿ ಡಿಗ್ರಿಯನ್ನು ಕೂಡ ಡಿಗ್ರಿ ಮುಂದೆ ಕ್ಲಿಕ್ ಮಾಡಿ, ಅದಾದ ನಂತರದಲ್ಲಿ ಅದರ ಡೀಟೇಲ್ಸನ್ನು ಕ್ಲಿಕ್ ಮಾಡಿ ಸೇವ್ ಕೊಡಬೇಕು. ಏನು ಮಾಡ್ತಾ ಇದ್ದಾರೆ ಕೆಲವರು SSLC, PUC, degree ಮೂರಕ್ಕೂ ಮುಂದ್ಗಡೆ ಕ್ಲಿಕ್ ಮಾಡಿ ನಂತರದಲ್ಲಿ ಫಿಲ್ ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ಅದು ಒಂದು ರಾಂಗ್ ಅಪ್ಲೈ ಅಂತ ಆಗುತ್ತೆ. ಹಾಗಾಗಿ ಆ ಥರ ತೋರಿಸ್ತಾ ಇದೆ, ಒಂದು ಟೆಕ್ನಿಕಲ್ ಎರರ್ ಅಂತ. ಅದಾದ ನಂತರದಲ್ಲಿ ನೀವು B.Edನ್ನು ಕೂಡ ನಿಮ್ಮದು ಡೀಟೇಲ್ಸನ್ನು ಫಿಲ್ ಮಾಡಿ ನಂತರದಲ್ಲಿ ಸೇವ್ ಕೊಟ್ಟು ನಿಮ್ಮ ಏನು ಎಲಿಜಿಬಿಲಿಟಿ ಟೆಸ್ಟ್ ಪೇಪರ್ ಅಂತ ಇದೆ, ಅಲ್ಲಿ ಹೋಗಿ ಎರಡನ್ನೂ ಕ್ಲಿಕ್ ಮಾಡಿದಾಗ ಅದು ತಗೋತಾ ಇದೆ. ಆದರೆ ಬರೀ B.Ed ಇದ್ದರೆ ಮಾತ್ರ ಫಸ್ಟ್ ಪೇಪರ್ಗೆ ಅದು ತಗೋತಾ ಇಲ್ಲ. ಅಂತೂ PSTRಗೆ ಈ ಸಲ B.Ed ಆಗಿರೋರಿಗೆ ಒಂದು ಅವಕಾಶ ಇಲ್ಲ ಅನ್ನೋದನ್ನು ಇಲಾಖೆ ಈ ಮೂಲಕ ಸ್ಪಷ್ಟಪಡಿಸಿದೆ. ಇಲಾಖೆನೇ ಅಧಿಕೃತವಾಗಿ ಒಂದು ಪ್ರಕಟಣೆಯನ್ನು ಹೊರಡಿಸಿದ್ರೆ ಅಭ್ಯರ್ಥಿಗಳಿಗೆ ಇನ್ನೂ ಹೆಚ್ಚಿನ ಒಂದು ಸ್ಪಷ್ಟತೆ ಸಿಗುತ್ತೆ ಅಂತ ಹೇಳ್ಬೋದು. ಎಲ್ಲರೂ ಕೂಡ TETಗೆ ಉತ್ತಮ ರೀತಿಯಲ್ಲಿ ತಯಾರಿಯನ್ನು ನಡೆಸಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.